Hi, hello, welcome back to my YouTube channel. Yes, ನಾನಿವತ್ತು ನಿಮ್ಮೊಂದಿಗೆ ಒಂದು ನನಗೆ ನಿಜವಾದ ಒಂದು ಕನಸೇನು ಬಿದ್ದಿತ್ತೋ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ಎಸ್, ನನಗೆ ಇವತ್ತು ಏನು ಕನಸು ಬಿದ್ದಿತ್ತು ಅಂತಂದರೆ, ನಾನು ಹೇಳ್ತಾ ಹೋಗ್ತೀನಿ. ಅಂದರೆ ಅದು ಕೆಲವೊಂದು ಡ್ರೀಮ್ಸ್ನ ಹೇಳೋಕ್ಕಾಗಲ್ಲ, ಅದನ್ನು ಅನುಭವಿಸಿದ್ರೆ ಚೆನ್ನಾಗಿರುತ್ತೆ ಅಲ್ವಾ. ಸೊ ನಾನು ಪಟ್ಟ ಒಂದು ಕನಸನ್ನ ನಾನು ಅನುಭವವಾಗಿ ನಾನು ನಿಮ್ಗೆ ಹೇಳ್ತೀನಿ, ನೀವು ಕೂಡ ಒಂದು ಡ್ರಮ್ಯಾಟಿಕ್ಕಿಗೆ ಹೋಗಿ. ಓಕೆ, ಎಸ್, ಏನು ಅಂತಂದರೆ ನಾನೊಂದು ದಾರೀಲಿ ಹೋಗ್ತಾ ಇರ್ತೀನಿ. ಓಕೆ, ಮೇಲ್ಗಡೆ ಮೋಡಗಳು, ಆ ಕಡೆ ಈ ಕಡೆ ಹೊಳೆ, ಸಮುದ್ರ, what ever. Okay, ಆ ಥರ ಇದೆ. ಆಮೇಲೆ ಚಂದಮಾಮ, ಓಕೆ, ಚಂದಪ್ಪ ಕೂಡ ಇದ್ದಾರೆ. ಏನಾಗುತ್ತೆ ಅಂದರೆ ಹೋಗ್ತಾ ಇರ್ತೀನಿ ಹೋಗ್ತಾ ಇರ್ತೀನಿ, ಅಂದರೆ ನಾನು ಆಮೇಲೆ ರಕ್ಷಿತ್ ಇಬ್ಬರು ಹೋಗ್ತಾ ಇರ್ತೀವಿ. ಸಡನ್ನಾಗಿ ಆ ಮೋಡದ ಎಡ್ಜ್ ಇದೆ ಗೊತ್ತಾ, ಮೋಡದ ಎಡ್ಜ್ ಏನಾಗುತ್ತೆ ಅಂದರೆ ಚೇಂಜ್ ಆಗ್ತಾ ಹೋಗುತ್ತೆ. It's like orange, ಈ ಕಡೆ ಆರೆಂಜ್ ಆದರೆ ಈ ಕಡೆ ಬ್ಲೂ, ರೆಡ್, ಅದು ಮಿಡ್ ನೈಟಲ್ಲಿ. ಓಕೆ, ನಾನು ಮಲಗಿದ್ದೆ 6 ಗಂಟೆಗೆ. ಇವತ್ತು 6 ಗಂಟೆಗೆ ಮಲಗಿದ್ದು because of Rakshit ಯಾವುದೋ ಮದುವೆಗೆ ಹೋಗಿದ್ರು. ನಂಗೆ ಹುಷಾರಿಲ್ದಿರ ನಾನು ಆ ಮದುವೆನ ಅಟೆಂಡ್ ಮಾಡೋಕ್ಕಾಗಿಲ್ಲ. ಸೊ ನಂಗೆ ನಿದ್ದೆನೇ ಬಂದಿಲ್ಲ because of my god, ಭಯ ಆಗುತ್ತಲ್ವ ಯಾರಿಗೆ ಆದ್ರೂ. ಸೊ ಹಾಗೆ ಎಸ್, ಇವಾಗೆಲ್ಲರೂ ಥಿಂಕ್ ಮಾಡ್ತಾ ಇರ್ತೀರಲ್ವ, ಏನಂತ ಅಂದರೆ ಮಿಡ್ ನೈಟ್ ಅಂತ ಹೇಳ್ತಾ ಇದ್ದಾರೆ, ಮೋಡ ಹೇಗೆ ಕಾಣಿಸುತ್ತೆ? ಆ್ಯಕ್ಚುಲಿ ನೀವು ಕೇಳಿದ್ದು ನಿಜಾನೇ, ಆ್ಯಂಡ್ ಆಲ್ಸೋ ನಿಮಗೆ ಅನುಮಾನ ಬಂದಿದ್ದು ನಿಜಾನೇ. ಬಟ್ ಅದಕ್ಕೆ ಬರೋಕ್ಕೆ ರೀಸನ್ ಏನು ಗೊತ್ತಾ? ನಿಮ್ಮ ಒಂದು ಸೆಲ್ಫ್ ಕಾನ್ಫಿಡೆನ್ಸ್ ಆ್ಯಂಡ್ ಆಲ್ಸೋ ನಿಮ್ಮ ಮೇಲೆ ನಿಮಗೆ ಅಂದರೆ ನಿಮ್ಮ ಸಬ್ಕಾನ್ಷಿಯನ್ಸ್ ಮೈಂಡ್ ಏನಿರುತ್ತೋ ಸೊ ಅದು ಆ ಥರ ಟ್ರೀಟ್ ಮಾಡಿಸುತ್ತೆ. ನನಗೂ ಕೂಡ ಹಾಗೆ ಆಗಿದ್ದು. ಫಾರ್ ಎಕ್ಸಾಂಪಲ್, ಇವಾಗ ನಮ್ಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ, ಬಟ್ ಓಕೆ, ಯಾರೋ ಒಬ್ರು ಹೇಳಿದ ತಕ್ಷಣ ನಾವು ಕನ್ಫ್ಯೂಸ್ ಆಗಿಬಿಡ್ತೀವಿ, ನಾವು ಸ್ಟಿಕ್ ಆನ್ ಆಗಲ್ವಾ, ಇದು ಇದೇ ಥರ ಅಂದರೆ ನಾವು ಯಾವತ್ತೂ ಹೇಳಲ್ಲ. ಯಾರಾದರೂ ಹೇಳಿದ ತಕ್ಷಣ ಓ ಅಲ್ವಾ, ಮೇ ಬಿ ಆ ಥರ ಇರ್ಬೋದೇನೋ, ಮೇ ಬಿ ನನ್ನದೇ ತಪ್ಪಿರ್ಬೋದೇನೋ, ನಾನು ತಿಳ್ಕೊಂಡಿರೋ ಏನಾದ್ರು ತಪ್ಪಿದೇನೋ. ಅಫ್ಕೋರ್ಸ್ ಎಲ್ಲರೂ ಆ ಥರ ಅನ್ಕೋತಾರೆ. ಎಸ್, ನಾನು ಕೂಡ ಇವಾಗ ಅದನ್ನೇ ಟೆಸ್ಟ್ ಮಾಡಿದ್ದು. ಒಂದು ಕ್ಷಣ ಹಂಗೆ ಅನಿಸುತ್ತೆ ಎಲ್ರಿಗೂ, ಅನಿಸದೇ ಇರೋದು ಇದು ಮನುಷ್ಯ ಅಂತಂದಮೇಲೆ ಹಾಗೆ ಅಲ್ವಾ. ಎಸ್, ನಾನೊಂದು ಕ್ಲಾರಿಟಿ ಕೊಡಬೇಕಿತ್ತು ಏನು ಅಂತಂದರೆ, ಇವಾಗ ನಾನು ಮೇ ಬಿ ಒಂದು ಏನು ಹನಿಮೂನ್ ಪ್ಲ್ಯಾನ್ ಮಾಡ್ತಾ ಇದ್ವು ಅಂತ ಅನಿಸುತ್ತೆ. ಸೊ ಒಂದು ಏನೋ ಒಂದು ಡ್ರಮ್ಯಾಟಿಕ್ ಒಂದೇನೋ ಒಂದು ಕಾಣಿಸ್ತಾ ಅಂದರೆ ನನ್ನಷ್ಟಕ್ಕೆ ನಾನೇ ಮನಸ್ಸೊಳಗೆ ಏನೋ ಒಂದು ಕಾಣಿಸ್ಕೋತಾ ಇದ್ದೆ ಅನಿಸುತ್ತೆ. ಸೊ ಮೇ ಬಿ ಆ ಒಂದು ಮನಸ್ಸೊಳಗಡೆ ಇರೋವಂಥ ಒಂದು ಒಳ ಮನಸ್ಸು ಅಂತ ಇರುತ್ತಲ್ವ, ಸೊ ಅದು ಮಲಗಿದಾಗ ಸಡನ್ನಾಗಿ ಎಚ್ಚರಗೊಳ್ಳುತ್ತೆ ಅದು. ಸೊ ಏನು ಮಾಡೋಕ್ಕಾಗಲ್ಲ. ಕೆಲವೊಬ್ರು ಏನು ಹೇಳ್ತಾರಪ್ಪ ಅಂತಂದರೆ, 4 ಗಂಟೆ ಬ್ರಾಹ್ಮಿ ಮುಹೂರ್ತದಲ್ಲಿ ಬಿದ್ದಿರೋ ಕನಸು ಈ ಥರ ಇರುತ್ತೆ, ಬೆಳಗ್ಗೆ ಮುಂಚೆನೇ ಬಿದ್ದಿರೋ ಕನಸು ಈ ಥರ ಇರುತ್ತೆ, ಈ ಥರ ಬಿದ್ದಿದೆ ಅಂದರೆ ನಿಂಗೆ ಪಕ್ಕಾ ಆಗುತ್ತೆ. ಓಕೆ, ಅದು ಮೇ ಬಿ ಆಗಿರೋದು ಉಂಟು, ನಾವು ಹಿಂದಿನ ಥರ ಬಂದಿರೋದನ್ನೆಲ್ಲ ತಪ್ಪು ಅಂತ ಹೇಳೋಕ್ಕಲ್ಲ. ಆ್ಯಸ್ ಪರ್ the scientific, ನಾವು ಇವಾಗಿನ ಒಂದು ಜನ್ರೇಷನ್ ಆಗಿ as per the psychology, okay, sub oneirology is there. Okay, ಅದು ಬಂದುಬಿಟ್ಟು ಸಪ್ರೇಟಾಗಿ ಡ್ರೀಮ್ ಬಗ್ಗೆ ಓದುವಂತಹದ್ದೇ ಒನ್ ಐರಾಲಜಿ ಅಂತ ಹೇಳ್ತಾರೆ. It's a part of psychology. Okay, ಅದರಲ್ಲಿ ನರ್ವ್ ಸಿಸ್ಟಮ್ ನ್ಯೂರಾಲಜಿನೂ ಓದ್ಬೋದು. ಅಂದರೆ ಕಂಪ್ಲೀಟಾಗಿ ಡ್ರೀಮ್ ಬಗ್ಗೆ ಅದು ಸ್ಟಡಿ ಮಾಡುತ್ತೆ. ಅದ್ರ ಪ್ರಕಾರ ಹೋದರೆ ಅದೇನು ಹೇಳುತ್ತೆ ಅಂತಂದರೆ, ಕಂಡಿರೋಂಥ ಒಂದು ಕನಸು ಏನಾಗಿರುತ್ತೆ ಅದು ನಮ್ಮ ನಿಜ ಜೀವನದಲ್ಲಿ ಇರಲ್ಲ, ಬಟ್ ನಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಇರುತ್ತೆ. ಸೊ ಅದು ಮಲಗಿದಾಗ ಎಚ್ಚರಗೊಂಡಾಗ ನಮಗೆ ಕಾಣೋಂತಹದ್ದು ಸತ್ಯವಾಗಿಯೇ ಆಗಿರುತ್ತೆ, ಬಟ್ ಅದು ಸತ್ಯ ಆಗಿರಲ್ಲ. ಸೊ ಎಲ್ರಿಗೂ ತುಂಬ ಅನುಭವ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಕೆಲವೊಬ್ರಿಗೆ ಏನಾಗುತ್ತೆ ಅಪ್ಪ ಅಂತಂದರೆ, ಮಲಗಿರ್ತಾರೆ, ಯಾರೋ ಸಡನ್ನಾಗಿ ಬಂದು ಟಚ್ ಮಾಡಿ ಮಾತಾಡ್ಸಿರೋ ಥರ. ಈ ವಿಡಿಯೋ ಮಾಡೋಕ್ಕೆ ರೀಸನ್ ಏನು ಅಂತಂದರೆ ನನ್ನ ಒಂದು ಕನಸು. ಓಕೆ, ಎಸ್, ನಿಜವಾಗ್ಲೂ ಹೇಳ್ಬೇಕಂದ್ರೆ ಆ ಕನಸು ಹೆಂಗಿತ್ತು ಅಂದರೆ, ಬೆಳಗ್ಗೆ ಎದ್ದು ನೋಡಿದಾಗ ಓ ಶಿಟ್, ತುಂಬ ಚೆನ್ನಾಗಿತ್ತಲ್ವಾ ಅನ್ನೋ ಫೀಲ್ ಬರುತ್ತೆ ಅಲ್ವಾ? ಎಸ್, ನಾವು ಒಂದು ಸೆಕೆಂಡ್ನಾಗ ನಾವು ಥಿಂಕ್ ಮಾಡಬೇಕು, ಸುಮ್ಮನೆ ಓ ಹಾಗಾಯ್ತಲ್ವ ಕನಸಲ್ಲಿ, ಹೀಗಾಯ್ತಲ್ವ ಕನಸಲ್ಲಿ ಅಂತ ಆ ಥರ ಅಂದ್ಕೊಂಡು ಕೂತ್ಕೊಂಡ್ರೆ ಮೂಢನಂಬಿಕೆಗೆ ಹೋಗೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀವಿ. ಸೊ ಆ ರೀಸನಿಗೋಸ್ಕರ ನಾನು ಓಕೆ ಇದೊಂದು ಶೇರ್ ಮಾಡೋಣ ನಿಮಗೆ ಅಂತ ನಾನು ಇಷ್ಟಪಟ್ಟು ಶೇರ್ ಮಾಡಿದ್ದೀನಿ. ಓಕೆ, ಎಸ್, ಇನ್ನೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೋಬೇಡಿ, ಒಂದೆರಡು ವೀಡಿಯೋಸ್ ನೋಡಿ, ನಿಮಗೆ ಇಷ್ಟ ಆಗಿದ್ದಲ್ಲಿ ನನ್ನ ಒಂದು ವೀಡಿಯೋನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಶೇರ್ ಬಟನ್ ಇದೆ, ಶೇರ್ ಮಾಡಿ ನಿನ್ನ ಫ್ರೆಂಡ್ಸಿಗೆ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆ ಮತ್ತೊಂದು ಕಂಟೆಂಟ್ ಜೊತೆ ನಿಮ್ಮೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ keep watching, keep watching. Love you all, bye.